Welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತು ನಾನು ನಿಮಗೆ ದೋಸಾ ರೆಸಿಪಿಯನ್ನು ತಂದಿದ್ದೇನೆ. ಈ ದೋಸೆ ಹೊದ್ಲು ಇಲ್ಲ ಅರಳು ಇದರಿಂದ ಮಾಡಿದಂಥ ದೋಸೆ. ಇದಕ್ಕೆ ಉದ್ದಾಗಲಿ, ಸೋಡಾ ಆಗಲಿ, ಏನೂ ಆಗಲಿ, ಮೆಂತೆ ಆಗಲಿ ಏನು ಕೂಡ ಹಾಕದೆ ಒಂದು ಸಾಫ್ಟಾಗಿ ರುಚಿಕರವಾದ ಒಂದು ದೋಸೆಯನ್ನು ಮಾಡಿದ್ದೇನೆ. ನೋಡಿ, ತುಂಬಾ ಚೆನ್ನಾಗಿ ಉಂಟು. ಒಂದು ರೆಸಿಪಿಯನ್ನು ನೋಡುವಾಗಲೇ ನಿಮಗೆ ಅಂದಾಜಾಗ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಈ ರೆಸಿಪಿಯನ್ನು ಕೂಡ ನೀವು ಒಂದ್ಸಲ ಟ್ರೈ ಮಾಡಿ, ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದಾದಂಥ ರೆಸಿಪಿ. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ, ರೆಸಿಪಿ ನೋಡ್ಕೊಂಡು ಬರುವ. ಹಾಗೆ ರೆಸಿಪಿ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ.
ಇಲ್ಲಿ ದೋಸೆ ಅಕ್ಕಿಯನ್ನು ತಗೊಂಡಿದ್ದೇನೆ, ಎರಡು ಪಾವಿನಷ್ಟು ತಗೊಂಡಿದ್ದೇನೆ. ಒಂದು ನಾಲ್ಕು ಗಂಟೆ ಇದನ್ನು ನೆನೆ ಹಾಕಿದ್ದೇನೆ. ನೆನೆ ಹಾಕಿ ಚೆನ್ನಾಗಿ ತೊಳೆದು ನೀರನ್ನೆಲ್ಲ ಸೋಸಿ ಇಟ್ಕೊಂಡಿದ್ದೇನೆ. ಒಂದು ಎರಡು ಗಂಟೆ ಕೂಡ ನೆನೆ ಹಾಕಿದ್ರೆ ಸಾಕಾಗ್ತದೆ. ಹಾಗೆ ನೋಡಿ, ಈ ಕಪ್ಪಲ್ಲಿ ಎರಡು ಕಪ್ಪಿನಷ್ಟು ಅಕ್ಕಿ ತಗೊಂಡಿದ್ದೆ. ಅದೇ ಕಪ್ಪಲ್ಲಿ ಈಗ ಒಂದು ಕಪ್ಪಿನಷ್ಟು ತೆಂಗಿನಕಾಯಿ ತುರಿ ಹಾಕ್ತಾ ಇದ್ದೇನೆ. ಒಂದು ಕಪ್ ಹಾಕಿದೆ. ಈಗ ಅರ್ಧ ಕಪ್ಪಿನಷ್ಟು ತೆಂಗಿನಕಾಯಿ ತುರಿ ಹಾಕಿದ್ದೇನೆ. ಟೋಟಲ್ ಒಂದೂವರೆ ಕಪ್ಪಿನಷ್ಟು ತೆಂಗಿನಕಾಯಿ ತುರಿ ಹಾಕಿದೆ. ಇದು ನೋಡಿ, ಹೊದ್ಲು ಅಥವಾ ಅರಳು ಅಂತ ಹೇಳ್ತೇವಲ್ಲ ಅದು ನೋಡಿ, ಎಲ್ಲರಿಗೂ ಗೊತ್ತಿರ್ಬೋದು, ಅರಳು ಇಲ್ಲ ಹೊದ್ಲು. ಈಗ ಅಕ್ಕಿ ತಕೊಂಡ ಕಪ್ಪಲ್ಲೇ ಎರಡು ಕಪ್ಪಿನಷ್ಟು ಹೊದ್ಲನ್ನು ಕೂಡ ತಗೊಂಡಿದ್ದೇನೆ. ಇದಕ್ಕೀಗ ನೀರು ಹಾಕಿ ಒಮ್ಮೆ ತೊಳ್ಕೊಳ್ಳುವ. ನೆನೆ ಹಾಕ್ಬೇಕು ಅಂತ ಏನಿಲ್ಲ, ದೋಸೆ ಕಡಿಯುವಾಗ ಇದನ್ನು ತೊಳೆದು ಅಕ್ಕಿಗೆ ಹಾಕಿಕೊಂಡ್ರೆ ಆಯ್ತು. ಅಂದ್ರೆ ಅರಳಲ್ಲಿ ತುಂಬಾ ಭತ್ತ ಎಲ್ಲ ಇರ್ತದೆ, ಚಂದ ಕಸ ಕಡ್ಡಿ ಎಲ್ಲ ಹುಡುಕಿ ತೆಗೆದು ಆನಂತರ ನೀರು ಹಾಕಿ ತೊಳ್ಕೊಂಡ್ರೆ ಆಯ್ತು. ನೋಡಿ, ನೆನೆ ಹಾಕ್ಬೇಕು ಅಂತ ಏನಿಲ್ಲ. ಇವಾಗ ಇದನ್ನು ಈ ಅಕ್ಕಿ ಜೊತೆ ಹಿಂಡಿ ಹಾಕಿಕೊಂಡ್ರೆ ಆಯ್ತು. ಇವಾಗ ಅಕ್ಕಿ ಜೊತೆ ಈ ಅರಳನ್ನು ಕೂಡ ಹಾಕಿಕೊಳ್ಳುವ. ನೀರನ್ನು ಹಿಂಡಿ ಹಾಕಿಕೊಂಡ್ರೆ ಆಯ್ತು. ಅರಳಲ್ಲಿ ಜಾಸ್ತಿ ಭತ್ತ ಇರ್ತದೆ, ಅದನ್ನು ತಕೊಳ್ಬೇಕು. ಇವಾಗ ಇಲ್ಲಿ ಅಕ್ಕಿ, ತೆಂಗಿನಕಾಯಿ, ಅರಳು ಎಲ್ಲವನ್ನ ಮಿಕ್ಸ್ ಮಾಡಿಕೊಳ್ಳುವ. ಇವಾಗ ಇದನ್ನು ಮಿಕ್ಸರ್ ಜಾರಿಗೆ ಹಾಕಿ ನಯವಾಗಿ ರುಬ್ಬಿಕೊಂಡ್ರೆ ಆಯ್ತು. ಜಾಸ್ತಿ ನೀರು ಹಾಕುದು ಬೇಡ. ಗ್ರೈಂಡರಿಗೆ ಹಾಕಿದ್ರೆ ಗ್ರೈಂಡರಿಗೆ ಹಾಕಿ ನಯವಾಗಿ ರುಬ್ಬಿಕೊಂಡ್ರೆ ಆಯ್ತು. ನಾನಲ್ಲಿ ಮಿಕ್ಸರ್ ಜಾರಿಗೆ ಒಂದು ಎರಡು ಸಲ ಹಾಕಿಕೊಳ್ಬೇಕಾಗ್ತದೆ. ಇವಾಗ ನಾನು ಅಕ್ಕಿ ತಕೊಂಡ ಕಪ್ಪಲ್ಲಿ ಅರ್ಧ ಲೋಟದಷ್ಟು ನೀರನ್ನು ಹಾಕ್ತಾ ಇದ್ದೇನೆ. ಇನ್ನು ಇದನ್ನೊಮ್ಮೆ ನಯವಾಗಿ ರುಬ್ಬಿಕೊಳ್ಳುವ. ಅಕ್ಕಿಯನ್ನು ಇಲ್ಲಿ ನಯವಾಗಿ ರುಬ್ಬಿಕೊಂಡಾಯ್ತು. ಅದನ್ನೀಗ ಒಂದು ಪಾತ್ರೆಗೆ ಹಾಕಿಕೊಳ್ಳುವ. ಇಲ್ಲಿ ನಾನು ಎರಡು ಸಲ ಅಕ್ಕಿಯನ್ನು ರುಬ್ಬಬೇಕಾಗ್ತದೆ. ಇವಾಗ ಅಕ್ಕಿಯನ್ನೆಲ್ಲ ಇಲ್ಲಿ ರುಬ್ಬಿಕೊಂಡಾಯ್ತು. ಇವಾಗ ಇಲ್ಲಿ ಮಿಕ್ಸರ್ ಜಾರ್ ತೊಳೆದ ನೀರನ್ನು ಕೂಡ ಹಾಕ್ತಾ ಇದ್ದೇನೆ. ಇವಾಗ ನಾನಿಲ್ಲಿ ಟೋಟಲಿ ಒಂದೂವರೆ ಲೋಟದಷ್ಟು ನೀರನ್ನು ಹಾಕಿದ್ದೇನೆ. ಇಡ್ಲಿ ಅಕ್ಕಿ ತಗೊಂಡೆಲ್ಲ ಅದೇ ಕಪ್ಪಲ್ಲಿ ಒಂದೂವರೆ ಲೋಟದಷ್ಟು ನೀರನ್ನು ಹಾಕಿ ಈಗ ಇಲ್ಲಿ ರುಚಿಗಾಗುವಷ್ಟು ಉಪ್ಪನ್ನು ಕೂಡ ಹಾಕ್ತಿದ್ದೇನೆ. ಒಮ್ಮೆ ಕೈಯಿಂದಲೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳ.
ಚೆನ್ನಾಗಿ ಒಂದಕ್ಕೊಂದು ಬೆರೆಯುವ ಹಾಗೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನೀರು, ಅಕ್ಕಿ ಎಲ್ಲ ಮಿಕ್ಸರ್ ಜಾರ್ ತೊಳೆದ ನೀರನ್ನು ಕೂಡ ಹಾಕಿದ್ದೇವಲ್ಲ. ನಾನಿಲ್ಲಿ ಟೋಟಲಿ ಅಕ್ಕಿ ತಗೊಂಡ ಕಪ್ಪಲ್ಲೇ ಒಂದೂವರೆ ಕಪ್ಪಿನಷ್ಟು ನೀರನ್ನು ಸೇರಿಸಿಕೊಂಡಿದ್ದೇನೆ ರುಬ್ಲಿಕ್ಕೆ ಮತ್ತು ಮಿಕ್ಸರ್ ಜಾರ್ ತೊಳಿ ತೊಳಿಲಿಕ್ಕೆ. ನೋಡಿ, ಹಿಟ್ಟಿನ ಹದ ಈ ರೀತಿ ಇದೆ. ಇಷ್ಟು ತೆಳ್ಳಗುಂಟು, ಇದು ಇಷ್ಟು ಬೇಕಾಗ್ತದೆ. ಅಂದರೆ ನಾಳೆಗೆ ಸ್ವಲ್ಪ ಹಿಟ್ಟು ಗಟ್ಟಿ ಆಗ್ತದೆ. ಆದ ಕಾರಣ ಉಪ್ಪೆಲ್ಲ ಇವತ್ತೇ ಬೆರೆಸಿದ ಕಾರಣ ನಾಳೆ ನಾವು ಹಿಟ್ಟನ್ನು ಕೈ ಹಾಕಿ ಸೌಟು ಹಾಕಿ ತಿರುಗಿಸುವುದು ಬೇಡ. ಈ ರೀತಿ ಇದೆ ನೋಡಿ ಹಿಟ್ಟಿನ ಹದ. ನೋಡಿ, ಹಿಟ್ಟನ್ನೆಲ್ಲ ಕಲಸಿಕೊಂಡಾಯ್ತು. ಈಗ ಅದರ ಮೇಲೆ ಒಂದು ಪೇಪರ್ ಇಟ್ಟು ಒಂದು ಪ್ಲೇಟನ್ನು ಇಡುವ. ಪ್ಲೇಟ್ ಇಟ್ಟು ಅದರ ಮೇಲೆ ಒಂದು ಭಾರವಾದ ವಸ್ತುವನ್ನು ಇಡುವ. ಅಂದರೆ ಈಗ ಮಳೆಗಾಲ ಅಲ್ಲ, ಎಲ್ಲಿ ಗಾಳಿ ಹೋಗಬಾರ್ದು. ಬಂದು ಮುಚ್ಚಿದ್ರೆ ಉಂಟಲ್ಲ ಬೇಗ ಹಿಟ್ಟು ಬರ್ತದೆ. ಒಂದು ವೇಳೆ ಜಾಸ್ತಿ ಮಳೆಯಲ್ಲೇ ಇದ್ರೆ ಉಂಟಲ್ಲ ಬಿಸಿಯಾದ ಜಾಗದಲ್ಲಿ ಇಡಬೇಕು. ಬಿಸಿ ಅನ್ನದ ಮಡಿಕೆ ಏನಾದ್ರು ಇದ್ರೆ ಅದರ ಮೇಲೆ ಈ ಹಿಟ್ಟಿನ ಪಾತ್ರೆಯನ್ನು ಇಟ್ಟರೆ ಆಯಿತು, ಬೇಗ ಹಿಟ್ಟು ಬರ್ತದೆ ಚೆನ್ನಾಗಿ. ಇನ್ನು ನಾಳೆ ಇದನ್ನು ನೋಡುವ ಯಾವ ರೀತಿ ಆಗಿದೆ ಅಂತ ನಾಳೆ ನೋಡುವ.
ಸ್ನೇಹಿತರೆ, ಇದೀಗ ಮರುದಿವಸದ ವಿಡಿಯೋ, ಬೆಳಗ್ಗೆ ಆರು ಗಂಟೆ ಆಗಿದೆ. ನಮ್ಮ ಹಿಟ್ಟು ಯಾವ ರೀತಿ ಬಂದಿದೆ ನೋಡುವ. ನೋಡಿ, ಈ ರೀತಿ ನೋಡಿ ಹಿಟ್ಟು ನೋಡಿ, ಹಿಟ್ಟು ಚೆನ್ನಾಗಿ ಹುದುಗಿದೆ ನೋಡಿ, ಚೆನ್ನಾಗಿ ಬಂದಿದೆ. ಮತ್ತು ಹಿಟ್ಟು ಕೂಡ ದಪ್ಪಾಗಿದೆ ನೋಡಿ. ಹಿಟ್ಟಿನ ಹದ ನೋಡಿ, ಇಲ್ಲಿ ನೋಡಿ ಎಷ್ಟು ದಪ್ಪಾಗಿದೆ ನೋಡಿ, ಎಷ್ಟು ದಪ್ಪಾಗಿದೆ. ಇದಕ್ಕಿನ್ನು ನೀರು ಸೇರಿಸಿ ನಾವು ಏನು ತೆಳ್ಳಗೆ ಏನು ಮಾಡಿಕೊಳ್ಳೋದು ಬೇಡ. ಹಾಗೆ ಸೌಟಾಗಿ ತಿರುಗಿಸೋದು ಕೂಡ ಬೇಡ. ಉಪ್ಪು ನಿನ್ನೆ ಹಾಕಿಟ್ಟಿದ್ದೇವಲ್ಲ. ಹಾಗೆ ಒಂದು ಕಾವಲಿಯನ್ನು ಕೂಡ ಕಾಯಲಿಕ್ಕೆ ಇಟ್ಟಿದ್ದೇನೆ. ಕಾವಲಿ ಚೆನ್ನಾಗಿ ಕಾದ ನಂತರ ನೀರು ಹಾಕಿ ಒಮ್ಮೆ ಕಾಟನ್ ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸಿಕೊಳ್ಬೇಕು. ನೀರು ಹಾಕೋ ಉದ್ದೇಶ ಅಂದರೆ ನಮಗೆ ಕಾವಲಿಯಲ್ಲಿ ಹಿಟ್ಟು ನೀಟಾಗಿ ಎದ್ದು ಬರ್ತದೆ, ಹಾಕಿ ಹಾಕಲಿಕ್ಕೆ ಸಹ ನಮಗೆ ಸುಲಭ ಆಗ್ತದೆ ಅಂತ, ಚೆನ್ನಾಗಿ ಬರ್ತದೆ, ಸೌಟಿಗೆಲ್ಲ ಅಂಟಿಕೊಳ್ಳೋದಿಲ್ಲ ಅಂತ ಆ ರೀತಿ ಮಾಡೋದು. ಹಾಗೆ ನೋಡಿ, ಹಿಟ್ಟನ್ನೆಲ್ಲ ಹಾಕಿ ಆದ ನಂತರ ಒಂದು ಸ್ವಲ್ಪ ಅದರ ಮೇಲೆ ಎಣ್ಣೆ, ತುಪ್ಪ, ಬೆಣ್ಣೆಯನ್ನು ಕೂಡ ಹಾಕಿಕೊಳ್ಬೋದು. ಇಲ್ಲಿ ನಾನು ಸ್ವಲ್ಪ ತುಪ್ಪ ಹಾಕಿಕೊಳ್ತಾ ಇದ್ದೇನೆ. ಹಾಗೆ ಕಣ್ಣು ಕಣ್ಣು ಬಿದ್ದಿದೆ ನೋಡಿ. ಕಣ್ಣು ಕಣ್ಣು ಬಿದ್ದ ನಂತರ ಒಂದು ಸ್ವಲ್ಪ ಕಣ್ಣು ಕಣ್ಣು ಬಿದ್ದ ನಂತರ ನಾವಿಲ್ಲಿ ಮುಚ್ಚಳ ಮುಚ್ಚಿ ಬೇಯಿಸಿಕೊಳ್ಳುವ. ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಟುಕೊಳ್ಬೇಕು. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಕಣ್ಣು ಕಣ್ಣು ಬಿದ್ದಿದೆ ನೋಡಿ. ಇಲ್ಲಿ ನಾವು ಸೋಡಾ ಆಗಲಿ, ಈನೋ, ಮೆಂತೆ, ಉದ್ದು ಏನನ್ನು ಕೂಡ ಹಾಕಲಿಲ್ಲ. ಬರೇ ತೆಂಗಿನಕಾಯಿ, ಅರಳು ಮತ್ತು ಅಕ್ಕಿ ಇಷ್ಟನ್ನೇ ಹಾಕಿದ್ದು ನೋಡಿ. ನಯವಾಗಿ ರುಬ್ಬಿಕೊಂಡದ್ದು. ಎರಡು ಪಾವು ಅಕ್ಕಿಗೆ ಒಂದೂವರೆ ಪಾವಿನಷ್ಟು ತೆಂಗಿನಕಾಯಿ ತುರಿ, ಎರಡು ಪಾವಿನಷ್ಟು ಅರಳನ್ನು ಹಾಕಿ ರುಬ್ಬಿ ಮಾಡಿದಂತೆ ಹಿಟ್ಟು ನೋಡಿ ಹಿಟ್ಟು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದನ್ನು ಮಗುಚಿ ಹಾಕಿಕೊಳ್ಬೇಕು ಅಂತ ಏನಿಲ್ಲ, ಬೇಕು ಅಂತಿದ್ರೆ ಮೇಲೆ ಕೂಡ ತುಪ್ಪ ಹಾಕಿ ಮಗುಚಿಕೊಳ್ಳಿ. ಹಾಗೆ ಇದನ್ನೆಲ್ಲ ನೋಡಿ ತೆಗೆದು ಒಂದು ಪಾತ್ರೆಗೆ ಹಾಕುವ. ಹಾಗೆ ಸ್ನೇಹಿತರೆ, ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿ. ನಾಳೆ ಹೊಸ ವ್ಲಾಗ್ ಅಥವಾ ರೆಸಿಪಿ ಒಂದು ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.